ಪಾಂಡವಪುರ ಪಟ್ಟಣದ ತಾಲೂಕು ಆಡಳಿತ ಸೌಧದ ಸಭಾಂಗಣದಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಅನುಪಸ್ಥಿತಿಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರು ತಹಸೀಲ್ದಾರ್ ಎಸ್ ಸಂತೋಷ್ ಅಧ್ಯಕ್ಷತೆಯಲ್ಲಿ ಗಣರಾಜ್ಯೋತ್ಸವ ಪೂರ್ವಭಾವಿ ಸಭೆ ನಡೆಯಿತು ಬಳಿಕ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ ಹೆಚ್ಚಿನ ಮಾಹಿತಿ ನೀಡಿದರು ನಡೆಯುವ ಗಣರಾಜ್ಯೋತ್ಸವ ಸಮಾರಂಭಕ್ಕೆ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಕರಿಬೇಕಿತ್ತು ಮನೆ ಶಾಸಕರು ಕಾರ್ಯ ನಿಮಿತ್ತ ಹೊರಗಡೆ ಹೋಗಿರೋದರಿಂದ ರಾಷ್ಟ್ರೀಯ ಹಬ್ಬಗಳ ಸಮಿತಿ ಅಧ್ಯಕ್ಷನಾದ ನನ್ನ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಹತ್ತು ಗಂಟೆಗೆ ಸಭೆ ಕರೆದು ಅವರಿಗೆ ಎಲ್ಲ ಥರದ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಕಳೆದ ಸರಿ ಯಾವ ರೀತಿ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ವಿ ಮತ್ತು ಆಯಾ ಇಲಾಖೆಗಳಿಗೆ ಯಾವ ರೀತಿ ಏನೇನು ಕೆಲಸಗಳನ್ನು ಮಾಡಬೇಕು ಅಂತ ಅನ್ನೋದನ್ನು ಅವರಿಗೆ ಸ್ಪಷ್ಟವಾಗಿ ತಿಳಿಸಿದ್ದೀನಿ ಅದೇ ರೀತಿ ಈಗ ನಾವು ಪ್ರೊಸಿಡಿಂಗ್ಸನ್ನೆಲ್ಲ ಮಾಡ್ತೀವಿ ಮತ್ತು ಅವರಿಂದ ಕೂಡ ಸಲಹೆಗಳು ಬಂದಿತ್ತು ಕೆಲವೆಲ್ಲ ಝೀರೋ ಟ್ರಾಫಿಕ್ ಮಾಡಬೇಕು ಪ್ರೊಸಿಂಗ್ ಮತ್ತು ಬೇರೆ ಬೇರೆ ಏನೇನು ಕಾರ್ಯಕ್ರಮಗಳಲ್ಲಿ ಅಡೆತಡೆಗಳು ಉಂಟಾಗ್ತವೆ ಅದನ್ನು ಸೇರ್ಪಡಿಸ್ಕೊಳ್ಳಿ ಅಂತೇಳಿ ಅವರು ಸಲಹೆ ಕೊಟ್ಟರು ಅದನ್ನೆಲ್ಲ ಸಲಹೆಗಳನ್ನು ನಾನು ತೊಗೊಂಡಿದ್ದೀವಿ ಸಂಘ ಸಂಸ್ಥೆಗಳಿಗೂ ಕೂಡ ಹೇಳಿದ್ದೆ ಎಲ್ಲರಿಗೂ ನಾನು ನಮ್ಮ ಕಚೇರಿಯಿಂದ ಕಳಿಸಿದ್ವಿ ಆದರೆ ವಿದ್ಯುತ್ ಸಮಿತಿಗೆ ಯಾರು ಬರಲಿಲ್ಲ ಬಂದವರೆಗೂ ಕೂಡ ಅವರ ಸಲಹೆಗಳನ್ನು ತಗೊಂಡು ಇವತ್ತು ಮತ್ತೆ ಅವರು ಏನೆಲ್ಲ ಸಲಹೆ ಸಲಹೆಗಳು ಕೊಡ್ತಾರೆ ಮತ್ತು ಮಾಧ್ಯಮ ಮಿತ್ರರು ಕೂಡ ಅವರು ಏನು ಸಲಹೆಗಳು ಕೊಡ್ತಾರೆ ಈ ಕಾರ್ಯಕ್ರಮವನ್ನು ಉನ್ನತೀಕರಿಸಿಕೊಳ್ಸೋದಕ್ಕೆ ಏನೆಲ್ಲ ನಾವು ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ಯಾರೆಲ್ಲ ಸಲಹೆಗಳು ಕೊಡ್ತಾರೆ ಅದನ್ನೆಲ್ಲ ತೆಗೆದುಕೊಂಡು ಒಟ್ಟಾರೆ ಕ್ರೋಢೀಕರಿಸಿ ಇವತ್ತು ಸಂಜೆ ಪ್ರೊಸೀಡಿಂಗ್ಸ ಮಾಡಿ ಈ ಸಾರಿ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತೇಳಿ ನಾನು ಈ ಮೂಲಕ ತಮಗೆ ತಿಳಿಸ್ತೀನಿ ಇಲ್ಲ ಅಲ್ಲಿ ಕಳೆದ ಸಾರಿ ಪತ್ರಕರ್ತರಿಗೆ ಮತ್ತು ಕೆಲವು ಸಾಧಕರಿಗೆ ಸನ್ಮಾನ ಮಾಡಿದ ನಮ್ಮ ಪರಿಗಣೆಗೆ ತೆಗೆದುಕೊಳ್ಳುವಂಥ ಅಸಮಾಧಾನ ವ್ಯಕ್ತಪಡಿಸಿದ್ರು ಅದಕ್ಕೆ ಪ್ರತಿಯೊಬ್ಬರಿಗೂ ನಾವು ಇಂಡಿವಿಜುವಲಾಗಿ ಕರೆ ಮಾಡಿ ನಿಮ್ಮಲ್ಲಿ ಸಾಧಕರಿದ್ದರೆ ಪಟ್ಟಿಗಳನ್ನು ಕೊಡಿ ಅಂತೇಳಿ ನಮ್ಮ ಕಚೇರಿಯಿಂದ ಎಲ್ರಿಗೂ ಕರೆಗಳನ್ನು ಮಾಡ್ತಾ ಇದ್ದೀವಿ ಕಳೆದ ಸಾರಿ ಆಗೋಂಥ ಅವಘಡಗಳು ಆಗಬಾರ್ದು ಅಂತ ಬಟ್ ಇನ್ನೊಂದು ಏನಪ್ಪ ಅಂತಂದರೆ ಆಗುವಾಗ ಕೆಲವು ತೊಡಕುಗಳಾಗ್ತವೆ ಆ ತೊಡಕುಗಳನ್ನು ನಾವು ಯಾವ ರೀತಿ ನಿವಾರಣೆ ಮಾಡ್ಕೊಳ್ಬೇಕು ಅದನ್ನು ಪರಿಗಣನೆಗಳಿಗೆ ತಗೊಳ್ಬೇಡಿ ಅಂತೇಳಿ ಸಾರ್ವಜನಿಕರಿಗೂ ಕೂಡ ನಾನು ವಿನಂತಿ